ಹಲೋ ಎಲ್ಲರಿಗೂ ನಮಸ್ಕಾರ. ಗೌಡಗೆರೆ ಚಾಮುಂಡೇಶ್ವರಿ ದೇವಿ ಬಗ್ಗೆ ನಿಮಗೆಲ್ಲ ಈ ಮೊದಲೇ ತಿಳಿದಿದೆ. ಐದು ಲೋಹಗಳ ವಿಶ್ವದ ಅತಿ ಎತ್ತರದ ವಿಗ್ರಹದ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡಿ ಏಳು ತೆಂಗಿನಕಾಯಿಗಳನ್ನು ಕಟ್ಟಿದರೆ ಒಳ್ಳೆಯದಾಗುತ್ತದೆ ಮತ್ತು ಅಲ್ಲಿನ ಬಸಪ್ಪನ ಆಶೀರ್ವಾದ ತಗೊಂಡ್ರೆ ನಮ್ಮ ಕಷ್ಟಗಳೆಲ್ಲ ತೀರಿ ನಮ್ಮ ಬೇಡಿಕೆ ಈಡೇರುತ್ತೆ ಅಂತ ನಿಮಗೆಲ್ಲ ತಿಳಿದಿದೆ. ಆದರೆ ಈ ಚಾಮುಂಡೇಶ್ವರಿ ತಾಯಿ ಹೇಗೆ ಉದ್ಭವ ಆಗಿದ್ದು, ಇದರ ಇತಿಹಾಸ ಏನು, ಬನ್ನಿ ನಾವಿವತ್ತು ತಿಳಿದುಕೊಳ್ಳೋಣ. ಕೆಲವು ವರ್ಷಗಳ ಹಿಂದೆ ತನ್ನ ಜಮೀನಿನಲ್ಲಿ ಆರನೇ ತರಗತಿಯ ವಿದ್ಯಾರ್ಥಿಯೊಬ್ಬ ತನ್ನ ಸ್ನೇಹಿತನೊಂದಿಗೆ ಆಟವಾಡುತ್ತಿದ್ದ. ಅವರು ಕೆಲವು ಇಟ್ಟಿಗೆಗಳು, ಕೊಂಬೆಗಳು ಮತ್ತು ಎಲೆಗಳಿಂದ ಒಂದು ಚಿಕಣಿ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದರು. ಅವರು ದೇವಾಲಯವನ್ನು ನಿರ್ಮಿಸಿದರು. ಈಗ ಅವರಿಗೆ ಬೇಕಾಗಿರುವುದು ಪೂಜಿಸಲು ದೇವರ ವಿಗ್ರಹ ಅಷ್ಟೇ. ಒಬ್ಬ ಹುಡುಗ ವಿಗ್ರಹವನ್ನು ತರುವ ಜವಾಬ್ದಾರಿಯನ್ನು ವಹಿಸಿಕೊಂಡನು. ಅವನು ತನ್ನ ಮನೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಲೋಹದಿಂದ ಮಾಡಿದ ಒಂದು ಚಿಕ್ಕ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಕಂಡುಕೊಂಡನು. ಅವನು ಅದನ್ನು ಎತ್ತಿಕೊಂಡು ದೇವಾಲಯದ ಗುಡಾರದ ಮಧ್ಯದಲ್ಲಿ ಇರಿಸಿದನು. ವಿಗ್ರಹವು ತುಂಬಾ ಚಿಕ್ಕದಾಗಿತ್ತು ಮತ್ತು ಅಷ್ಟೇನೂ ಗೋಚರಿಸಲಿಲ್ಲ. ಹುಡುಗನು ತನ್ನ ಮನೆಯಿಂದ ದೊಡ್ಡ ಚಾಮುಂಡೇಶ್ವರಿ ದೇವಿ ಫೋಟೋವನ್ನು ತರಲು ನಿರ್ಧರಿಸಿದನು. ಚಾಮುಂಡೇಶ್ವರಿ ಫೋಟೋದೊಂದಿಗೆ ಹುಡುಗರು ಪ್ರಾರ್ಥಿಸಿದರು. ಆ ದಿನದಿಂದ ಆ ಹುಡುಗ ಪ್ರತಿದಿನ ಪ್ರಜ್ಞೆ ತಪ್ಪುತ್ತಿದ್ದನು. ಆ ದಿನದಿಂದ ಚಿಕ್ಕ ಹುಡುಗ ತುಂಬಾ ದುರ್ಬಲವಾಗಿ ಕಾಣುತ್ತಿದ್ದನು ಮತ್ತು ಪ್ರತಿದಿನ ಮೂರ್ಛೆ ಹೋಗುತ್ತಿದ್ದನು. ಚಿಂತಿತರಾದ ಪೋಷಕರು ಹುಡುಗನನ್ನು ಅತ್ಯುತ್ತಮ ತಜ್ಞ ವೈದ್ಯರ ಬಳಿಗೆ ಕರೆದೊಯ್ದರು. ಆದಾಗ್ಯೂ ಹುಡುಗನ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲಾ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ನಂತರ ಅವರು ಇದು ಮಾಟಮಂತ್ರದ ಕೆಲಸವಾಗಿರಬಹುದು ಎಂದು ನಿರ್ಧರಿಸಿದರು ಮತ್ತು ಆದ್ದರಿಂದ ಅನೇಕ ಮಾಟಗಾತಿ ವೈದ್ಯರನ್ನು ಸಂಪರ್ಕಿಸಿದರು. ಆ ಹುಡುಗನ ಹೆತ್ತವರಿಗೆ ಅಥವಾ ಆ ಹುಡುಗನಿಗೆ ಯಾರೂ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಒಬ್ಬ ಜ್ಯೋತಿಷಿ ಬಂದು ಹುಡುಗನ ಜಾತಕವನ್ನು ನೋಡಿದ ನಂತರ ಹುಡುಗನ ಹೆತ್ತವರಿಗೆ ಶುಭ ಸುದ್ದಿ ತಲುಪಿಸಿದನು. ನಿಮ್ಮ ಹುಡುಗ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಮತ್ತು ಅವನಿಗೆ ಯಾವುದೇ ಕಾಯಿಲೆ ಇಲ್ಲ ಅಥವಾ ಅವನಿಗೆ ದುಷ್ಟಶಕ್ತಿಗಳು ಹಿಡಿದಿಲ್ಲ. ಅವನು ಚಾಮುಂಡೇಶ್ವರಿ ದೇವಿಯ ಕೃಪೆಯಿಂದ ದಿವ್ಯಜ್ಞಾನವನ್ನು ಪಡೆದುಕೊಂಡಿದ್ದಾನೆ ಎಂದು ಹೇಳಿದನು. ಅವನು ಪೋಷಕರಿಗೆ ಟ್ರಾನ್ಸ್ ಅನ್ನು ಮೂರ್ಛೆ ಎಂದು ತಪ್ಪಾಗಿ ಭಾವಿಸಬೇಡಿ ಎಂದು ಹೇಳಿದನು. ಪೋಷಕರು ಬಹಿರಂಗವಾಗಿ ಕಾಣುತ್ತಿದ್ದರು. ಹುಡುಗನು ಟ್ರಾನ್ಸ್ನಲ್ಲಿದ್ದಾಗ ಭವಿಷ್ಯ ನುಡಿಯಲು ಪ್ರಾರಂಭಿಸಿದನು. ಅವನ ಎಲ್ಲಾ ಮಾತುಗಳು ನಿಜವಾಗಲು ಪ್ರಾರಂಭಿಸಿದವು. ಹುಡುಗನ ನಿಖರತೆಗೆ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಒಂದು ದಿನ ಟ್ರಾನ್ಸ್ನಲ್ಲಿದ್ದಾಗ ಹುಡುಗನು ಆರಂಭದಲ್ಲಿ ಚಿಕಣಿ ದೇವಾಲಯವನ್ನು ನಿರ್ಮಿಸಿದ ಹೊಲದ ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಿಗಾಗಿ ದೇವಾಲಯವನ್ನು ನಿರ್ಮಿಸಬೇಕೆಂದು ದೇವತೆ ಚಾಮುಂಡೇಶ್ವರಿ ದೇವಿಯ ಆದೇಶವಾಗಿದೆ ಎಂದು ತನ್ನ ಹೆತ್ತವರಿಗೆ ಹೇಳಿದನು. ಜನರು ಆದೇಶಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ದೇವತೆಗಾಗಿ ಒಂದು ಸಣ್ಣ ಸರಳ ದೇವಾಲಯವನ್ನು ನಿರ್ಮಿಸಿದರು. ಆ ದಿನದಿಂದ ಹುಡುಗ ಸಣ್ಣ ದೇವಾಲಯದ ಅರ್ಚಕನಾದನು.
ಮಲ್ಲೇಶ್ಗೆ ಇಪ್ಪತ್ತರ ದಶಕದ ಆರಂಭದಲ್ಲಿ ದೇವಾಲಯವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವನು ವಹಿಸಿಕೊಂಡಿದ್ದಾನೆ. ಶ್ರೀ ಚಾಮುಂಡೇಶ್ವರಿ ದೇವಿಯ ದೇವಾಲಯದ ಪವಿತ್ರ ಗರ್ಭಗುಡಿಯೊಳಗೆ ಪ್ರತಿ ಬಾರಿ ಹೆಜ್ಜೆ ಹಾಕಿದಾಗಲೂ ತನ್ನ ದೇಹದಾದ್ಯಂತ ಬಲವಾದ ಶಕ್ತಿಯನ್ನು ಅನುಭವಿಸುತ್ತೇನೆ ಎಂದು ಅವರು ಹೇಳುತ್ತಾರೆ. ಅವರು ಒಳಗೆ ಹೋಗಿ ವಿಗ್ರಹವನ್ನು ಚೆನ್ನಾಗಿ ನೋಡಿದ ತಕ್ಷಣ, ಅವರು ಕೇಳಲು ಮತ್ತು ನೋಡಲು ಸಾಧ್ಯವಾಗಿದ್ದು ಸಾಂಪ್ರದಾಯಿಕ ರೇಷ್ಮೆ ಸ್ಕರ್ಟ್ ಧರಿಸಿದ ಚಿಕ್ಕ ಹುಡುಗಿಯ ಕಾಲುಂಗುರದ ಶಬ್ದ ಮತ್ತು ಅಂತಿಮವಾಗಿ ವಿಗ್ರಹದೊಂದಿಗೆ ವಿಲೀನಗೊಳ್ಳುವುದನ್ನು ಮಾತ್ರ. ಮುಂದೆ ಏನಾಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ನೆನಪಿಲ್ಲ ಮತ್ತು ಇದು ಬಹಳ ಸಮಯದಿಂದ ಹೀಗೆಯೇ ಇದೆ. ಅವರು ಭವಿಷ್ಯ ನುಡಿಯಲು ಪ್ರಾರಂಭಿಸುವ ಸಮಯ ಇದು. ಅವರು ಎಲ್ಲಾ ಭಕ್ತರನ್ನು ಅವರ ಹೆಸರಿನಿಂದ ನೋಡದೆ ಸಂಬೋಧಿಸುತ್ತಾರೆ. ಅವರು ಅವರ ಸಮಸ್ಯೆಗಳನ್ನು ಪ್ರತ್ಯೇಕವಾಗಿ ಹೇಳುತ್ತಾರೆ ಮತ್ತು ಅವುಗಳಿಗೆ ಪರಿಹಾರಗಳನ್ನು ಸಹ ನೀಡುತ್ತಾರೆ. ಇಡೀ ಗ್ರಾಮವು ಈ ದೇವಾಲಯವನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸುತ್ತದೆ. ಅಲ್ಲದೆ ಈ ದೇವಾಲಯದ ಬಗ್ಗೆ ಒಂದು ಕುತೂಹಲಕಾರಿ ಸಂಗತಿಯೆಂದರೆ ದೇವಾಲಯದ ಎತ್ತು ಅಥವಾ ಬಸವ. ಮಲ್ಲೇಶನು ಭ್ರಮೆಯಲ್ಲಿದ್ದಾಗ ದೇವಾಲಯಕ್ಕಾಗಿ ಎತ್ತು ಬೇಡಿಕೊಂಡನಂತೆ ಎಂದು ನಂಬಲಾಗಿದೆ. ಎತ್ತು ಕೂಡ ಮಲ್ಲೇಶನಂತೆಯೇ ಶಕ್ತಿಯನ್ನು ಹೊಂದಿದೆ ಮತ್ತು ಅವು ದೇವಾಲಯದಲ್ಲಿ ಒಟ್ಟಾಗಿ ಕೆಲಸ ಮಾಡುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.